ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ ಸರ್, ನಮಸ್ತೆ.
ನಮಸ್ಕಾರ ಅಣ್ಣ.
ಹಾಂ, ಹೇಳಣ್ಣ.
ಇದೊಂದು ಗಾಡಿ ಕಳ್ಸ್ಕೊಟ್ಟಿದ್ದು ಯಾವ್ದು?
ಅಣ್ಣ?
ಗಾಡಿ ಕಳ್ಸ್ಕೊಟ್ಟಿದ್ರು.
ಸರ್, ಬೆನ್ಸ್ ಅದು.
ಬೆಂಜು ಸಿ ಯಾವುದು?
ಹಾಂ, ಸಿ ಕ್ಲಾಸ್ ಸರ್ ಅದು. C hundred two sir, two thousand three.
ಮಾಡಲ್ ಎಷ್ಟು ಗಾಡಿ? Two thousand three ಮಾಡಲ ಇದು?
ಹಾಂ, ಹೌದು.
ಓನರು?
ಸರ್, ಓನರು ತರ್ಡ್ ಆಗಿದೆ, ನನ್ನ ಫೋರ್ತು.
ನೀವು ಫೋರ್ತ್ ಓನರಾ?
ಹಾಂ, ನಾನು ಫೋರ್ತ್ ಓನರ್ ಸರ್.
ತಗೊಂಡ್ರೆ ಫಿಫ್ತ್ ಆಗ್ತಾರೆ?
ಏನು ಸರ್?
ತಗೊಂಡ್ರೆ ಫಿಫ್ತ್ ಓನರಾ?
ಕೇಳಿಸ್ತಿಲ್ಲ ಸರ್.
ಈಗ ತಗೊಳ್ತಾರೆ ಅವರು ಐದನೇ ಓನರಾ?
ಹಾಂ ಹಾಂ, ನಾ ಐದನೇ ಓನರ್ ಆಗ್ತಾರೆ, ಹಾಂ.
ಹ್ಞೂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಸರ್, ಲೋನ್ ಗೀನ್ ಏನಿಲ್ಲ, ಎಲ್ಲ ಕ್ಯಾಶು.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಸರ್, ಒಂದು ಎರಡು ಲಕ್ಷದ ಹತ್ತತ್ರ ಆಗಿದೆ ಸರ್ ಅದು.
ಎರಡು ಲಕ್ಷ ಹೊಡಿದ್ಯಾ?
ಹಾಂ.
ಗಾಡಿ ಕಂಡೀಷನ್ ಇಂಜಿನ್ದು?
ಸರ್, ಇಂಜಿನ್ ಮಾತ್ರ ಸೂಪರ್ ಆಗಿದೆ ಸರ್, ಅದ್ರದ್ದು ಏನು ತೊಂದರೆ ಇಲ್ಲ.
ಟೈರ್ಗಳನ್ನು?
ಟೈರ್ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇದೆ sir.
ಹ್ಞೂ, ಇದು ಫೀಚರ್ಸ್ ಏನು ಬರ್ತದೆ ಗಾಡಿದ interior?
Sir, power steering, power window, seat adjustable, electric adjustable sir.
ಹಾಂ. ಹ್ಞೂ ಹ್ಞೂ
ಹಾಂ, electric sir.
Power steering, power window, seat ಹ್ಞೂ, okay okay fully top end ಇದು?
ಹಾಂ. ಸರ್, ಫುಲ್ ಟಾಪ್ ಎಂಡ್ ಇದು.
ಟಾಪ್ ಎಂಡ್ ಗಾಡಿ.
ಹಾಂ.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿದು?
ಸರ್, ಹತ್ತು ಬರ್ತಿದೆ ಮೈಲೇಜ್.
ಎಲ್ಲಿ ಬರುತ್ತೆ ಲೊಕೇಶನ್?
ಸರ್, ಇದು ತಿಪಟೂರು.
ತಿಪಟೂರು.
ಹೌದು.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾಂ ಸರ್, ಅದೇ ನಾಲ್ಕು ಮೂವತ್ತೈದು ಹೇಳ್ತಾ ಇದ್ದೀನಿ, ನೋಡೋಣ.
ನಾಲ್ಕು ಮೂವತ್ತೈದು.
ಹಾಂ ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ನೋಡೋಣ ಸರ್, ಬರಲಿ, ಕುತ್ಕೊಂಡು ಮಾತಾಡಿ ಹೆಚ್ಚು ಕಡಿಮೆ ಮಾಡೋಣ.
ಬಂದರೆ ಚೆಕ್ ಮಾಡ್ತೀರಾ? ಹ್ಞೂ ಹ್ಞೂ ಬೆಂಜ್ ಅಲ್ಲ ಗಾಡಿ ಇದು?
ಹೌದು ಸರ್.
ಬೆಂಜ್. ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ. ರೇಟ್ ಎಷ್ಟು, ನಾಲ್ಕು ಮೂವತ್ತೈದಾ?
ಹಾಂ, ನಾಲ್ಕು ಮೂವತ್ತೈದು.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay okay sir, thank you.